ಹಲೋ ಮಾನ್ಯ, ನಿನ್ನ ಫ್ರೆಂಡಿಗೆ ಹುಷಾರಿಲ್ವಂತೆ. ಅಮ್ಮ ಫೋನ್ ಮಾಡಿ ಹೇಳಿದ್ರು ಡಾಕ್ಟ್ರ್ ಹತ್ರ ಕರ್ಕೊಂಡು ಹೋಗೋಕ್ಕೆ. ನೀವಿಬ್ರು ಬರ್ತಾ ಇರಿ, ನಂದು ಸ್ಕೂಲ್ ಮುಗೀತು, ನಾನು ಬರ್ತಾ ಇದ್ದೀನಿ.
ಆಯ್ತು ಅಣ್ಣ, ಬರ್ತಾ ಇರ್ತೀವಿ. ಶಿವಣ್ಣನ ಬರ್ತಾನಂತೆ. ನಿನ್ಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳಿ ಮನೆಯಿಂದ ಕರ್ಕೊಂಡ್ ಬಂದಿದ್ದೀನಿ. ನೀನು ಹೊಟ್ಟೆ ನೋವು ಬರೋ ತರ ನಾಟಕ ಮಾಡ್ಬೇಕು, ಆಯ್ತಾ? ನಾಟಕನ ನಂಗೆಲ್ಲ ಬರಲ್ಲ, ನಾನು ಸುಳ್ಳೇ ಹೇಳಲ್ಲ, ಸತ್ಯ ಹೇಳ್ತೀನಿ.
ನಿನ್ನೆ ಎಲ್ಲ ಚೆನ್ನಾಗೇ ಇದ್ಲು, ಇವತ್ತು ಇದ್ದಾಗಿದ್ದಂಗೆ ಹೊಟ್ಟೆ ನೋವಂತೆ. ಈ ಮಾನ್ಯ ಇದ್ದಾಳಲ್ಲ, ಅವಳನ್ನ ನಂಬೋದಿಕ್ಕೆ ಆಗೋದಿಲ್ಲ. ಏನೇನೋ ಹೇಳಿ ಆ ಹುಡ್ಗಿನ ಆಚೆ ಕರ್ಕೊಂಡು ಬಂದು ಅದು ಇದು ಅಂತ ಕೊಡಿಸ್ತಿರ್ತಾಳೆ. ನೋಡೋಣ, ಹೋದ್ಮೇಲೆ ಗೊತ್ತಾಗುತ್ತೆ.
ಏ ಮಕ್ಳ, ಎಲ್ಲಿಗ್ ಸವಾರಿ? ಈ ಮಾನ್ಯ, ಇದೇನಿದು ಇಷ್ಟು ಚಿಕ್ಕ ಹುಡುಗನೇ ರೋಡಲ್ಲಿ ಕರ್ಕೊಂಡು ಹೋಗ್ತಿದ್ಯಾ? ಸೊಳ್ಳೆ ನೊಣಗಳು ಜಾಸ್ತಿ ಆಗಿದೆ, ಮಳೆ ಬೇರೆ ಬರೋ ಹಾಗಿದೆ, ಹೊರಗಡೆ ಹೋಗ್ಬಿಡಿ, ಮನೆಗೆ ಹೋಗಿ.
ಅಕ್ಕ, ನಾವ್ ಇವಾಗ ಹಾಸ್ಪಿಟಲ್ಗೆ ಹೋಗ್ತಿದೀವಿ. ಅಕ್ಕ, ನಂಗೆ ಯಾವ ರೋಗನೂ ಇಲ್ಲ. ಅಕ್ಕ, ಅವಳು ಸುಳ್ಳೆಲ್ ಕೊಟ್ಕೊಂಡ್ ಬಂದಿದ್ದಾಳೆ. ನಿನ್ ಸತ್ಯ ನನ್ನ ಮಗ್ಳ ಇದ್ದಾಗ ಹೇಳಕ್ಕೆ. ಈ ವಯಸ್ಸಲ್ಲಿ ಎಂಜಾಯ್ ಮಾಡ್ಬೇಕು ಕಣೆ. ಸಿಕ್ಸ್ ಸ್ಟ್ಯಾಂಡರ್ಡ್ ಬಂದ್ರೆ ನಮ್ ಕತೆ ಗೋವಿಂದ. ನಮ್ ದಿನ ಇರಲ್ಲ ಕಣೆ. ಓದು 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 ಓದು, ಇಷ್ಟಿಷ್ಟು ಬುಕ್ಸ್, ಇಷ್ಟಿಷ್ಟಪ್ಪ ಬ್ಯಾಗು. ನಿನ್ಗಿನ್ನೂ ಚಿಕ್ಕ ವಯಸ್ಸು ಕಣೆ, ಆರಾಮಾಗಿ ನಕ್ ನಗ್ತಾ ಇರು.
ಈ ಮಾನ್ಯ ಇದ್ದಾಳಲ್ಲ, ಭಲೇ ಛತ್ರಿ. ಇವಳು ಹಾಳಾಗೋದಲ್ದೆ ಇವಳನ್ನು ಹಾಳು ಮಾಡ್ತಿದ್ದಾಳೆ. ನಿಜ ಹೇಳು, ಎಲ್ಗೋಗ್ತಿದ್ದೀರಾ ಇಬ್ರು?
ಡಾಕ್ಟರ್ ಹತ್ರ ಹೋಗ್ತಿದೀವಿ, ಹೊಟ್ಟೆ ನೋವು.
ನಿನ್ನ ನೋಡಿದ್ರೆ ಹಾಗನ್ಸಲ್ವಲ್ಲ.
ಮತ್ ಹೊಟ್ಟೆ ನೋವು ಬಂದ್ರೆ ಹೆಂಗಿರ್ಬೇಕು? ಹಿಂಗಿರ್ಬೇಕಾ? ಅದೆಲ್ಲ ಹಳೆ ಕಾಲ, ಈಗ ಏನಿದ್ರು ನೋ ಪೈನ್.
ಬರ್ತಾ ಇರಿ ಅಂತ ಹೇಳಿದ್ರೆ ಇಲ್ಲೇ ಟೆಂಟ್ ಹಾಕೊಂಡು ನಿಂತಿದ್ದೀರಾ? ಹೊಟ್ಟೆ ನೋವು ಅಂತಿದ್ಲು, ಆರಾಮಾಗಿ ಇದ್ದಾಳಲ್ಲ.
ಅಕ್ಕ, ಏನ್ ಹೇಳಿ? ಚಾನಲ್ ತರ ನಾಯಲ್ ತರ ಪ್ರಶ್ನೆ ಪ್ರಶ್ನೆ ಕೇಳ್ತಿದ್ದೇನೆ. ಬೇಗ ಹೇಳು, ಬೇಗ ಹೇಳು. ನೀನು ಗೋಲೆ ಬಾಸ್ ತರ. Okay okay, no no ಅನ್ನು. ಮಿಕ್ಕಿದ್ ನಾನ್ ನೋಡ್ಕೋತೀನಿ ಕಣೆ. ನಾನು ಎಂತೆಂಥವ್ರನ್ನ ಯಾಮಾರ್ಸಿದ್ದೀನಿ, ಇವ್ರು ಯಾ ಲೆಕ್ಕ ಕಣೆ. ನಿನ್ ಕೆಲಸನ ಅದ ಅಷ್ಟೇ ಆಗಲ್ವಲ್ಲ? ಹಾ, ಬಲೆ ಇದೆಯಾ?
ಏಯ್, ಏನದು? ಇವಳಿಗೇನೇನೋ ಹೇಳ್ಕೊಡ್ತಿದ್ಯಾ? ನನ್ನ ಹತ್ರ ಸುಳ್ಳು ಹೇಳಿ ಎಸ್ಕೇಪ್ ಆಗೋಕ್ಕಾಗಲ್ಲ, ಗೊತ್ತಾಯ್ತಾ? ನಿಜ ಹೇಳು, ಎಲ್ಲಿ ಹೊಟ್ಟೆ ನೋವು? ಯಾವಾಗಿಂದ ಹೊಟ್ಟೆ ನೋವು?
ಇಲ್ಲಿ ಹೊಟ್ಟೆ ನೋವು ಅಕ್ಕ. ಹ್ಞೂನೇ, ಹೌದು ಹೌದು, ಇಲ್ಲೇ ಹೊಟ್ಟೆ ನೋವು.
ನಿನಗ್ ಗೊತ್ತಿಲ್ವೇನೆ ಎಲ್ಲಿ ಹೊಟ್ಟೆ ನೋವು ಅಂತ? ಇವಳು ಹೇಳ್ಕೊಡ್ಬೇಕಾ? ಇರು, ನಿನ್ಗೆ ಡಾಕ್ಟರ್ ಹತ್ರ ಹೇಳಿ ಇಂಜೆಕ್ಷನ್ ಕೊಡಿಸ್ತೀನಿ.
ಒಂದ್ ಕೆಲ್ಸ ಮಾಡ, ಅವಳಿಗೆ ಅಲ್ಲಿ ತಾನೇ ಹೊಟ್ಟೆ ನೋವು, ನಾಯಿ ಕಚ್ಚಿದಾಗ ಅದಕ್ಕೆ ಸುತ್ತ ಇಂಜೆಕ್ಷನ್ ಕೊಡ್ತಾರಲ್ಲ, ಹಾಕೊಡಕ್ ಹೇಳು. ಪಾಪ ಅಲ್ವಾ, ಎಷ್ಟು ನೋವಾಗುತ್ತೆ, ಹೊಟ್ಟೆ ನೋವು ಬರ್ಬಾರ್ದಿತ್ತು.
ಬಾ, ಓಡೋಗೋಣ.
ಏಯ್ ಏಯ್, ನಿಂತ್ಕೊಳ್ಳಿ, ಎಲ್ಲೋಡ್ತಿದ್ದೀರಾ?
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ನಿಂತ್ಕೊಳ್ಳಿ.
ಆಕ್ಷನ್. ಆಯ್ತು ಅಣ್ಣ, ಬರ್ತಾ ಇರ್ತೀವಿ.
ಹೊಟ್ಟೆ ನೋವು ಬರೋ ತರ ನಾಟಕ ಮಾಡ್ಬೇಕು ಇದ್ಕೆ.
ನೀನು ಓಕೆ ಓಕೆ ಅನ್ನು ಹೇಳು. ಓಕೆ ಓಕೆ ಅನ್ನು ಹೇಳಲ್ವಾ? ಆಯ್ತು, ಹೇಳ್ಬೇಡ. ಜಸ್ಟ್ ನಗ್ತಾ ಇರು, ನೋಡ್ತಾ ಇರು, ಹೇಳ್ಬೇಡ. ಡೈಲಾಗ್ ಹೇಳ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಹೇಳ್ಬೇಡದು. ಆಮೇಲೆ ಹೇಳ್ಬೇಕಲ್ವಾ? ಒಬ್ಳೆ ಇದ್ದಾಗ ಹೇಳ್ಬೇಕಲ್ವಾ? ಓಕೆ, ನಿಂದು ಪುಟ್ಟ ಹೇಳ್ಬ. ನಿಂಗೆ ಹೊಟ್ಟೆ ನೋವು ಅಂತ ಸುಳ್ಳು ಹೇಳಿ ಮನೆಯಿಂದ ಕರ್ಕೊಂಡ್ ಬಂದಿದ್ದೀನಿ
ನಿಂಗೆ ಹೊಟ್ಟೆ ನೋವು ಅಂತ ಸುಳ್ಳೇಳಿ ಮನೆಯಿಂದ ಕರ್ಕೊಂಡ್ ಬಂದಿದ್ದೀನಿ ಗೊತ್ತಾ?
ಗೊತ್ತಾ? ಹೊಟ್ಟೆ ನೋವು ಬರೋ ಥರ ನಾಟಕ ಮಾಡ್ಬೇಕು
ಹೊಟ್ಟೆ ನೋವು ಬರೋ ತರ ನಾಟಕ ಮಾಡ್ಬೇಕು.
ನೀನು. ಹಾ, ರೆಡಿ, ಆಕ್ಷನ್.
ನಿನ್ಗೆ ಹೊಟ್ಟೆ ನೋವು ಬರೋ ತರ,
ಬರತ್ತೆ ಅಂತ ಹೇಳಿ. ಆಕ್ಷನ್.
ನಿನ್ಗೆ ಹೊಟ್ಟೆ
ನಾಟಕನಾ? ಕೇಳು, ನೋಡ್ತಾ ಇರು. ಆಕ್ಷನ್.
ನಾಟಕನ
ಹಾ, ಇಲ್ಲಿ ನೋಡು, ಅಲ್ಲಿ ನೋಡಬಾರ್ದು, ಅವಳನ್ನೇ ನೋಡ್ತಾ ಇರು. ಆಕ್ಷನ್.
ನಾಟಕನ
ಕರೆಕ್ಟ್. ನಂಗೆ ಅದೆಲ್ಲ ಬರಲ್ಲ. ನೋಡ್ತಾ ಆಕ್ಷನ್.
ನಂಗೆ ಅದೆಲ್ಲ ಬರಲ್ಲ,
ನೋಡ್ತಾ ಇರು, ನನ್ನನ್ನು ನೋಡಬಾರ್ದು. ನಂಗೆ ಅದೆಲ್ಲ ಬರಲ್ಲ. ಆಕ್ಷನ್.
ನಂಗೆಲ್ಲ ಬರಲ್ಲ.
ಸುಳ್ಳು ಹೇಳೋದು ತಪ್ಪು ಕಣೆ.
ಸುಳ್ಳು ಹೇಳೋದು
ಅಲ್ಲ ಅಲ್ಲ, ಅವಳ್ದೆ ಅವಳ್ದೆ ಎಲ್ಲ ಅವಳ್ದೆ. ನೋಡ್ತಾ ಇರು ಪುಟ್ಟ.
ಎಲ್ಲ ಸುಳ್ಳು ತಪ್ಪೆ.
ಕರೆಕ್ಟ್, ಸ್ವಲ್ಪ ಜೋರು. ಹಾಗೆಲ್ಲ ಸುಳ್ಳು ಹೇಳೋದು ತಪ್ಪೆ. ಅವಳನ್ನು ನೋಡ್ತಾ ಇರೋ, ಅವಳನ್ನೇ ನೋಡ್ಬೇಕು. ನೋಡ್ತಾ ಇರಲ್ಲಿ. ಹಂಗೆಲ್ಲ ಸುಳ್ಳು ಹೇಳೋದು ತಪ್ಪು. ಅವಳನ್ನ ನೋಡಿ ಹೇಳು, ಹೇಳ್ಬೇಕು ಅವಳಿಗೆ. ಹಂಗೆಲ್ಲ ಸುಳ್ಳು ನಾಟಕ ಮಾಡೋದು ಕಣೆ ಇದು. ನೀನ್ ಟಿವಿಲೆಲ್ಲ ಬರಲ್ವಾ? ವೇಸ್ಟ್ ಬಾಡಿ ಅಂತಾರೆ ಆಮೇಲೆ. ಹಂಗೆಲ್ಲ ಸುಳ್ಳು ಹೇಳೋದು ತಪ್ಪು. ಹೇಳು ಹೇಳು ಹೇಳು. ಹಂಗೆಲ್ಲ ಕ್ಯಾಮ್ರಾ ನೋಡು, ಕ್ಯಾಮ್ರಾ ಮುಂದೆ ಹಂಗೆ ಆಕ್ಟ್ ಮಾಡ್ತಾರ? ನೀನ್ ದಿನ ಇಲ್ಲಿ ಆಟ ಆಡೋದು ಬೇಡ ಬಂದು. ಎಷ್ಟೊಂದು ಮಕ್ಳಿದ್ದಾರೆ ನೋಡು. ನೋಡಿ, ಇವಳು ಹೇಳ್ತಾಳೆ ನೋಡು. ಹೇಳು ಪುಟ್ಟ, ಹಂಗೆಲ್ಲ ನಾಟಕ ಮಾಡೋದು ತಪ್ಪು.
ಹಂಗೆಲ್ಲ ನಾಟಕ ಮಾಡೋದು ತಪ್ಪು.
ನೋಡು ಎಷ್ಟು ಚೆನ್ನಾಗಿ ಹೇಳ್ತಾಳೆ. ಹೇಳು ನೀನು, ಸುಳ್ಳು ಹೇಳೋದು ತಪ್ಪಲ್ವಾ? ಕೇಳು ಅವಳಿಗೆ. ಹತ್ರ ಹೋಗು ಸೃಷ್ಟಿ. ಸುಳ್ಳು ಹೇಳೋದು ತಪ್ಪು ಹೇಳು, ಹೇಳ್ಬೇಕು. ಇಲ್ಲಾಂದ್ರೆ ಕಳ್ಳ ಬಂದು ಕದ್ಕೊಂಡು ಹೋಗ್ತಾನಂತೆ ಮಕ್ಕಳನ್ನ. ಹ್ಞೂ ಅಲ್ವಾ? ಹಾ, ಇವಳನ್ನ ಒಂದ್ಸರಿ ಕದ್ಕೊಂಡು ಹೋಗ್ಬಿಟ್ಟಿದ್ದ ಕಳ್ಳ. ಆಕ್ಟಿಂಗ್ ಮಾಡಲ್ಲ ಅಂತ ಹೇಳಿದ್ದಕ್ಕೆ ರಾತ್ರಿ ನಿದ್ದೆ ಮಾಡಿದಾಗ ಕಳ್ಳ ಬಂದು ಕತ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟಿದ್ದ. ಅವತ್ತಿಂದ ಇವಳು ಮಾಡ್ತಿರೋದು. ಅದಕ್ಕೆ ನೀನು ಬಂದ ತಕ್ಷಣ ಹೇಳಿದೀನಿ ಕಳ್ಳನ್ಗೆ, ಹೋಗ್ಬೇಡಿ, ಅವಳು ಮಾಡ್ತಾಳೆ ಅಂತ. ಆಯ್ತಾ? ಹಾ, ಸುಳ್ಳು ಹೇಳೋದು ತಪ್ಪು ಹೇಳು. ಆಕ್ಷನ್.
ಅವಳ ನೋಡ್ತಾ ಹೇಳು, ಸುಳ್ಳು ಹೇಳೋದು ತಪ್ಪು. ಕಳ್ಳ ಬಂದ್ರೆ ಕಷ್ಟ ಕಣೆ, ರಾತ್ರಿ ಕತ್ಕೊಂಡು ಹೋಗ್ತಾನೆ.
ಟಿವಿ ಬರಲ್ವಾ?
ಕಳ್ಳ ಬರ್ತಾನೆ, ಟಿವಿಲಿ ಬಂದಿಲ್ಲ ಅಂದ್ರೆ ಕಳ್ಳ ಕತ್ಕೊಂಡು ಹೋಗ್ತಾನೆ. ಟಿವಿಲಿ ಬಂದ್ರೆ ಕಳ್ಳ ಬರಲ್ಲ. ಹಾ, ನೋಡ್ತಾ ಇರು, ಸುಳ್ಳು ಹೇಳೋದು ತಪ್ಪು ಕಣೆ. ನೀನು ಚೆನ್ನಾಗಿ ಆಕ್ಟ್ ಮಾಡಿದ್ರೆ ಬೇಗ ಮನೆಗೆ ಹೋಗ್ಬೋದು.
ಎಲ್ಲ ಆಮೇಲೆ ಮೊಬೈಲಲ್ಲಿ ತೋರಿಸ್ಕೊಡುತ್ತೆ.
ನೋಡಲ್ಲಿ ಅಮ್ಮ. ಹೇಳು, ಸುಳ್ಳು ಹೇಳೋದು ತಪ್ಪು.
ಅಷ್ಟೇ.
ಅಷ್ಟೇ ಹೇಳ್ತೀಯಾ? ಇಡೀ ಸೀನಲ್ಲಿ ಅಷ್ಟೇ ಡೈಲಾಗ್ ಹೇಳ್ತೀಯಾ? ಶೇಮ್ ಶೇಮ್ ಅನ್ನಲ್ವಾ ನಿನ್ನನ್ನ. ಮೂರು ಹೇಳು, ಮೂರು, ಒಂದು, ಹಾಂ, ಟೂ ಟೂ, ಓಕೆ.
ಮೂರು.
ಇವಾಗ ಹೇಳು, ಸುಳ್ಳು ಹೇಳೋದು.
ಒಂದೇ.
ಹಾಂ, ಇವಾಗ ಒಂದೇ ಹೇಳು, ಅವಳನ್ನು ನೋಡಿ. ಸುಳ್ಳು ಹೇಳೋದು ತಪ್ಪು.
ಸುಳ್ಳು ಹೇಳೋದು ತಪ್ಪು.
ಆಮೇಲೆ ನಿಜವಾಗ್ಲೂ ಹೊಟ್ಟೆ ನೋವು ಬರುತ್ತೆ.
ನಿಜವಾಗ್ಲೂ ಹೊಟ್ಟೆ ನೋವು ಬರುತ್ತೆ.
ಆಮೇಲೆ ನಿಜವಾಗ್ಲೂ ಹೊಟ್ಟೆ ನೋವು ಬರುತ್ತೆ. ಆ್ಯಕ್ಷನ್. ಒಂದು, ಇನ್ನು ಒಂದು, ಒಂದು ಹೇಳ್ಬೇಕಲ್ಲ, ಅವಳು 20 ಹೇಳ್ತಾಳೆ.
ಮತ್ತೇನ್ ಮಾಡು ಬೇಗ.
ಬೇಗ ಬೇಗ ಮಾಡು. Ready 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 ready.
ಒಂದೇ ಬೇಗ.
ಹಾಂ, ಒಂದೇ ಮಾಡೋದು. ಹಾಂ, ಒಂದೇ ಮಾಡೋದು. ನೋಡ್ತಾ ಇರು. ಆ್ಯಕ್ಷನ್. ಕ್ಯಾಮ್ರಾ ಆನ್ ಆಯಿತು. ಆ್ಯಕ್ಷನ್.
ನಾನು ಸುಳ್ಳೇ ಹೇಳಲ್ಲ,
ಅಷ್ಟೇ. ಸತ್. ಆ್ಯಕ್ಷನ್. ಸತ್.
ಸತ್ಯ ಹೇಳ್ತೀನಿ.
ಕರೆಕ್ಟು. ಇಳಿಸು ಇಳಿಸು ಇಳಿಸು. ಆ್ಯಕ್ಷನ್.
ಈ ಮಾನ್ಯ ಇದ್ದಾಳಲ್ಲ, ಇವಳನ್ನ ನಂಬೋಕೆ ಆಗಲ್ಲ. ಅಲ್ಲಿ ಏನೇನೋ ಏನೇನೋ
ಆ ಹುಡುಗಿನ ಕರ್ಕೊಂಬಂದ, ಆ ಹುಡುಗಿ ಏನಾದ್ರೂ ಒಂದು ಹೇಳಿ ಯಾಮರ್ಸಿ.
ಏನಾದ್ರೂ ಒಂದು ಹೇಳಿ ಯಾಮಾರಿಸಿ ಆ ಹುಡ್ಗಿನ ಕರ್ಕೊಂಡು ಬಂದು ಅದು ಇದು ಕೊಡಿಸ್ತಿರ್ತಾಳೆ.
ಏ ಹೋಗ್ಬೇಡ ಬಾ. ಹಾ ಹಾ, ಕೊಡಿಸ್ತಿರ್ತಾಳೆ.
ನೋಡೋಣ ಗೊತ್ತಾಗತ್ತೆ,
ನೋಡೋಣ, ಹೋದ್ರೆ ಗೊತ್ತಾಗುತ್ತೆ.
ನೋಡೋಣ ಹೋದ್ರೆ ಗೊತ್ತಾಗತ್ತೆ.
ಹಾ, ಓಕೆ, ಹೋಗು.
ಮ್ಯಾಮ್ ಅದು ಒಂದ್ಸಲಿ
ನಿನ್ನೆ ಎಲ್ಲ ಚೆನ್ನಾಗೇ ಇದ್ಲು, ಇವತ್ತು ಯಾಕೆ ಇವಳಿಗೆ ಹೊಟ್ಟೆ ನೋವು? ಮಾನ್ಯನ ನಂಬೋದೇ ಕಷ್ಟ. ಏನಾದ್ರೂ ಒಂದು ಹೇಳಿ ಯಾಮರ್ಸಿ ಆ ಹುಡುಗಿನ ಕರ್ಕೊಂಡ್ಬಂದು ಅದು ಇದು ಕೊಡಿಸ್ತಾನೆ ಇರ್ತಾಳೆ. ನೋಡಿ ತಕ್ಷಣ ಲೇ ಮಕ್ಳ, ಹಿಂದೆ ಎಲ್ಲಿಗೆ ಸವಾರಿ?
ಏ ಮಕ್ಕಳ, ಎಲ್ಲಿ ಸವಾರಿ?
ಹಾ, ನೀನು ಅಲ್ಲಿಂದ ಬಾ, ಇಲ್ಲಿ ನಿಲ್ಲಿಸ್ಬೇಕು ಅವರನ್ನ. ಹಾ, ಬನ್ನಿ ಒಂದ್ಸರಿ ಮಾನಿಟ್ರು. ಆಕ್ಷನ್. ಅವಳ ನೋಡ್ಬಾರ್ದು ನೀನು, ಲೇ ಅವಳ ನೋಡ್ಬಾರ್ದು, ಸೀದಾ ಹೋಗ್ಬೇಕು, ಅವಳು ಇಲ್ಲ ಅಂತ. ಹಾ, ಎದುರುಗಡೆ ನೋಡ್ಕೊಂಡು ಹೋಗ್ಬೇಕು. Ready, monitor monitor, action. Camera ನೋಡ್ಕೊಂಡ್ ಬರ್ತಿದ್ದಾಳಾ?
ಹ್ಞೂ ಕ್ಯಾಮ್ರಾ ನೋಡ್ತಿದ್ದಾಳೆ.
ಏ ಕ್ಯಾಮ್ರಾ ನೋಡ್ಬಾರ್ದು ಕಣೆ, ಇದು ನೋಡ್ಬಾರ್ದು ಕ್ಯಾಮ್ರಾ. ಇಲ್ಲಿ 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 ಪುಟ, ಇಲ್ಲಿ ನೋಡ್ಬೇಕು.
ಸವಾರಿ.
ಈ ಕಡೆ ಆ ಕಡೆ ನೋಡು, ಅಲ್ಲಿ ರೋಡೆಲ್ಲ ನೋಡ್ಕೊಂಡ್ ಬಾ. ಆಕ್ಷನ್.
ಏ ಮಕ್ಕಳ, ಎಲ್ಲಿ ಸವಾರಿ?
ಕರೆಕ್ಟು, ಅಷ್ಟೇ.
ಏ ಮಕ್ಕಳ, ಎಲ್ಲಿ ಸವಾರಿ?
ಇವಳೊಂದ್ಸಲ ನೋಡಿದ್ಲಲ್ಲ ನನ್ನನ್ನ? ನೋಡಿದ್ಲು, ನೋಡಿದ್ಯಲ್ಲ?
ಬೇರೆ ಬರ ಹಾಗಿದೆ, ಹೊರಗಡೆ ಹೋಗ್ಬಿಡಿ, ಒಳಗೋಗಿ,
ಅಲ್ಲ, ಒಳಗೋಗಿ ಅಲ್ಲ, ಮನೆಗೆ ಹೋಗ್ಬಾರ್ದು, ಇದು ಶೂಟಿಂಗ್ ಅಲ್ವಾ, ಹೋಗ್ಬಾರ್ದು ಪುಟ.
ಮನೆಗೆ ಹೋಗಿ,
ಇಲ್ಲಿ ನಿಲ್ಸು, ಆಯ್ತು. ಹಾ, ಶೂಟಿಂಗು, ಸುಮ್ಮನೆ ಆಕ್ಟಿಂಗ್ ಮಾಡೋದಷ್ಟೇ
ಆಮೇಲೆ ನಾವಿಬ್ರು ಹೆಂಗ್ ಕಾಣೋದು?
ಹೊರಗೆ ಹೋಗ್ಬಿಡಿ, ಮನೆಗೆ ಹೋಗಿ.
ಅಂತ ಒಬ್ರಿಗೊಬ್ರು.
ಅಕ್ಕ, ನಾವಿವಾಗ ಹಾಸ್ಪಿಟಲ್ಗೆ ಹೋಗ್ತಿದೀವಿ.
ಹಾ, ಅಷ್ಟೇ. ನೋಡ್ತಾ ನೋಡ್ತಾ ಇರು, ಮುಖ ನೋಡ್ತಾ ಇರು ಪುಟ.
ಸೊಳ್ಳೆಗಳು ನೊಣಗಳು ಜಾಸ್ತಿ ಇದೆ, ಮಳೆ ಬೇರೆ ಬರ ಆಗಿದೆ, ಹೊರಗಡೆ ಹೋಗ್ಬಾರ್ದು, ಒಳಗಡೆ ಮನೆಗೆ ಹೋಗಿ.
ನೀನ್ ಅಲ್ಲಿ ನೋಡು ಷಷ್ಠಿ, ಮುಖ ನೋಡು, ಮುಖ ನೋಡ್ತಾ ಇರಿ.
ನಾವು ಇವಾಗ ಅಕ್ಕ ಹಾಸ್ಪಿಟಲ್ಗೆ ಹೋಗ್ತಿದ್ದೀವಿ.
ಹಾ, ಮುಖ ನೋಡ್ತಾ ಇಲ್ಲ ಹೇಳಿ ಕರ್ಕೊಂಡ್ ಬಂದಿದ್ದಾಳೆ.
ಇವಳು ಸುಳ್ಳೇಳಿ ಕರ್ಕೊಂಡ್ ಬಂದಿದ್ದಾಳೆ.
ಆಕ್ಷನ್. ಇವಳು ಸುಳ್ಳು ಹೇಳಿ ಕರ್ಕೊಂಡ್ ಬಂದಿದ್ದಾಳೆ.
ಇವಳು ಸುಳ್ಳೇಳಿ ಕರ್ಕೊಂಡ್ ಬಂದಿದ್ದಾಳೆ. ಮ್ಯಾಮ್, ಮತ್ತೆ ಫಸ್ಟ್.
ಕೈ ಹಂಗ್ ಮಾಡಬೇಡಿ. ಇವಳು ಸುಳ್ಳು ಹೇಳಿ ಕರ್ಕೊಂಡ್ ಬಂದಿಲ್ಲ. ಅಯ್ಯೋ, ನಿನ್ ತಲೆಗೊಂದು ಹೊಡಿತೀನಿ ಆ ಥರ ಹೇಳು.
ತಲೆಗೊಂದು ನಿನ್ ತಲೆಗೊಂದು ಹೊಡಿತೀನಿ.
ಹಾ, ಜೋರಾಗಿ ಹೇಳ್ಬೇಕದು. ಅಕ್ಕ, ಇವಳು ಸುಳ್ಳು ಹೇಳಿ ಕರ್ಕೊಂಡ್ ಬಂದಿದ್ದಾಳೆ. ಕೈ ಬೀಸ್ಬೇಡಿ, ನೋಡ್ತಾ ಇರು.
ಸತ್ಯ ಹರಿಶ್ಚಂದ್ರ ಮಗಳ.
ಹಾ, ಕರೆಕ್ಟ್, ಅಷ್ಟೇ ಇರು. ನೀನ್ ಸತ್ಯ ಹರಿಶ್ಚಂದ್ರ ಮಗಳ.
ನೀನ್ ಸತ್ಯ ಹರಿಶ್ಚಂದ್ರ ಮಗಳ.
ಇರೋದನ್ನ ಇದ್ದಾಗೆ ಹೇಳಕ್ಕೆ.
ಇರೋದನ್ನ ಇದ್ದಾಗೆ ಹೇಳಕ್ಕೆ.
ಹಾ, ಅಷ್ಟೇ. ನೀನು ಸತ್ಯ ಹರಿಶ್ಚಂದ್ರನ ಮಗಳ, ಇರೋದನ್ನ ಇದ್ದಾಗ ಹೇಳಕ್ಕೆ. ನೋಡ್ತಾ ಇರು.
ನೀನ್ ಸತ್ಯ ಹರಿಶ್ಚಂದ್ರ ಮಗಳ.
ಇರೋದನ್ನ ಇದ್ದಾಗ ಹೇಳಕ್ಕೆ.
ಇರೋದನ್ನ ಇದ್ದಾಗ ಹೇಳಕ್ಕೆ.
ಹಾ, ಓಕೆ, ನೋಡ್ತಾ ಇರು. ಅಲ್ಲ, ಅವಳನ್ನ ನೋಡ್ತಾ ಇರು. ಇರ್ಲಿ ಇರ್ಲಿ, ಅವಳಂಗೆ ಇರ್ಲಿ ಇರ್ಲಿ, ನೋಡ್ತಾ ಇರು.
ಹಿಂಗ್
ನೆಮ್ಮದಿನೇ ಇರಲ್ಲ ಕಣೆ. ಆಕ್ಷನ್.
ನೆಮ್ಮದಿನೇ ಇರಲ್ಲ ಕಣೆ. ಬರೀ ಓದು ಓದು ಓದು.
ರೆಡಿ ರೆಡಿ, ಆಯ್ತು, ರೆಡಿ. ಆಕ್ಷನ್.
ನೆಮ್ಮದಿನೇ ಇರಲ್ಲ ಕಣೆ, ಬರೀ ಓದು ಓದು.
ನೆಮ್ಮದಿನೇ ಇರಲ್ಲ. ಆಕ್ಷನ್.
ನೆಮ್ಮದಿನೇ ಇರಲ್ಲ ಕಣೆ, ಬರೀ ಓದು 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 ಓದು. ಇಷ್ಟಿಷ್ಟು ಬುಕ್ಸ್, ಇಷ್ಟಿಷ್ಟಪ್ಪ ಬ್ಯಾಗ್ ನಿನಗೆ.
ರೆಡಿ, ಒನ್ ಮೋರ್. ನಿನಗಿನ್ನೂ ಚಿಕ್ಕ ವಯಸ್ಸು. ಆಕ್ಷನ್.
ನೀನ್ ನೆಚ್ಕೊಂಡ್ಬೇಡ.
ನಿನಗಿನ್ನೂ ರೆಡಿ. ಏನೇನು ಡೈಲಾಗು ಷಷ್ಠಿ?
ನಿನಗಿನ್ನೂ ಚಿಕ್ಕ ವಯಸ್ಸು ಕಣೆ,
ಆರಾಮಾಗಿ ನಗ್ನಗ್ತಾ ಇರು.
ಆರಾಮಾಗಿ ನಗ್ತಾ ಇರು.
ಆಕ್ಷನ್. ನೆಮ್ಮದಿನೇ ಇರಲ್ಲ. ಆಕ್ಷನ್.
ನೆಮ್ಮದಿನೇ ಇರಲ್ಲ ಕಣೆ.
ಇವಳು ಹಾಳಾಗೋದಲ್ದೆ
ರೆಡಿ ರೆಡಿ, ಲಲ್ಲ ಆಯ್ತು, ರೆಡಿ. ಇವಳು ಹಾಳಾಗೋದಲ್ದೆ ಅವಳನ್ನು ಹಾಳು ಮಾಡ್ತಿದ್ದಾಳೆ. ಆಕ್ಷನ್.
ಈ ಮಾನ್ಯದೊಳಗ ಬಲೆ ಛತ್ರಿ ಇವಳು ಹಾಳಾಗದೆ ಇವಳು.
ರೆಡಿ ರೆಡಿ, the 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 ಅನ್ಬೇಡ. Ready, action. Action.
ನಾವು ಹೊಟ್ಟೆ ನೋವು ಡಾಕ್ಟರ್ ಹತ್ರ ಹೋಗ್ತಿದೀವಿ.
ನಾವು ಹೊಟ್ಟೆ ನೋವಲ್ಲ, ನಾವು ಅನ್ಬೇಡ, ಕೈ ಬಿಡು. ಹೊಟ್ಟೆ ನೋವು, ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ. ನೋಡ್ತಾ ಇರು ಪುಟ್ಟ. ಆಕ್ಷನ್. ಕೈ ಹಿಡ್ಕೊ, ಕೈ ಹಿಡ್ಕೊ, ಅವಳ್ದು ಕೈ ಹಿಡ್ಕೊ, ಇಬ್ರು ಕೈ ಹಿಡ್ಕೊಂಡ್ರಿ. ಹೊಟ್ಟೆ ನೋವು, ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ ಸರ್. ಗಾಡಿ ಎಷ್ಟು ಬಾಡಿ ಅಲ್ಲಿ ಹೇಳು. ಹೊಟ್ಟೆ ನೋವು, ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ. ಆಕ್ಷನ್. ಹೇಳು ಹಂಗೆಲ್ಲ. ಹೊಟ್ಟೆ ನೋವು, ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ. ಆಕ್ಷನ್.
ಹೊಟ್ಟೆ ನೋವು, ಡಾಕ್ಟರ್ ಹತ್ರ ಹೋಗ್ತಿದೀವಿ.
ಕರೆಕ್ಟು. ಆಕ್ಷನ್. ನನ್ನನ್ನು ನೋಡಬಾರ್ದು, ಅಲ್ಲೇ ನೋಡ್ಕೊಂಡು. ಕರೆಕ್ಟು. ಹಂಗೆಲ್ಲ ಮಾಡಬಾರ್ದು ಚಿನ್ನ.
ಟಿವಿ ಬರ್ಬಾರ್ದು.
ಮುದ್ದು ಮುದ್ದು ಮಾಡಿಕೊಂಡು ಹಂಗೆಲ್ಲ ಮಾಡಿದ್ರೆ ಅಸಹ್ಯ ಅನ್ನಲ್ವಾ? ಏನಿದು ಬ್ಯಾಡ್ ಗರ್ಲ್ ಅಂತಾರೆ. ನೋಡ್ತಾ ಇರೋ ಅವಳನ್ನ, ನನ್ನ ನೋಡಬೇಡಿ. ನೋಡು, ಅವಳು ನೋಡ್ತಾಳೆ. ಹೊಟ್ಟೆ ನೋವು, ಡಾಕ್ಟರ್ ಹತ್ರ ಹೋಗ್ತಾ ಇದೀವಿ. ಆಕ್ಷನ್.
ಹೊಟ್ಟೆ ನೋವು.
ಯಾಕೆ ಹೊಟ್ಟೆ ನೋವು ಅಂತ ಹೇಳ್ತಿರ್ಬೇಕು?
ಇರ್ಬೇಕು,
ಹಿಂಗಿರ್ಬೇಕು.
ಹಿಂಗಿರ್ಬೇಕಾ? ಅದು ಹಳೇ ಕಾಲ.
ಈಗೇನಿದ್ರು
ಈಗೇನಿದ್ರು ರೂಪಾಯಿ.
ಪೇನ್. ನೋಡ್ತಾ ಇರು, ಹೋಗು ಎದುರುಗಡೆ ಹೋಗು. ಮತ್ತೆ ಕೇಳಬಾರ್ದು, ಒಂದ್ಸರಿ ನನ್ನ ನೋಡಿದ್ಮೇಲೆ ಕೇಳಬಾರ್ದು. ಓಯ್ ಬರ್ತಾ ಇರಿ ಅಂತ ಹೇಳಿದ್ರೆ ಇಲ್ಲಿ ಮಾತಾಡ್ಕೊಂಡು ಟೆಂಟ್ ಹಾಕೊಂಡು ಕೂತಿದ್ದೀರಾ? ಪೊಸಿಷನ್ ಓಕೆನಾ ಇದು ಸರ್? ಅಲ್ಲಿ ಓಕೆನಾ? ಟೆಂಟ್ ಹಾಕೊಂಡು ಇಲ್ಲಿ ಕೂತಿದ್ದೀರಾ, ನಿಂತಿದ್ದೀರಾ? ಮಾಡ್ರು. ಹಾ ಮಾಡ್ತಾಳೆ ಮಾಡ್ತಾಳೆ ಅವಳು ಮಾಡ್ತಾಳೆ, ನೀನೇನ್ ಟೆನ್ಷನ್ ತಗೋಬೇಡ, ಮಾಡ್ತಾಳೆ. ನೋಡ್ತಾ ಇರು ಷಷ್ಠಿ, ಇಲ್ಲೆಲ್ಲ ನೋಡ್ಬಾರ್ದು. ಆಕ್ಷನ್.
ಅಕ್ಕ ಏನಲ್ಲಿ ಜೋರಾಗಿ ಹೇಳ್ಬಿಟ್ಲು.
ಇರ್ಲಿ ಬಿಡು, ಚೆನ್ನಾ ಲಾಯರ್ ತರ ಹೇಳು. ಆಕ್ಷನ್. ಜೋರಾಗಿ, ಚಾನಲ್ ತರ, ಲಾಯರ್ ತರ.
ಚಾನಲ್ ತರ ನಾಯಲ್ ತರ
ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾನೆ
ಪ್ರಶ್ನೆ ಪ್ರಶ್ನೆ ಕೇಳ್ತಿದ್ದೇನೆ.
ಅಷ್ಟೇ, ನನ್ನ ನೋಡ್ಬಾರ್ದು.
ಓಲೆ ಬಸ್ಕೊಂತಾರ.
ಹಾ ಹೋ, yes yes, okay okay, no no ಅನ್ನು.
ಹಾ ಹಾ,
Yes yes, okay okay, no no ಅನ್ನು.
okay okay, ನೋ ನೋ ಅನ್ನು.
ಹಾ ಈಗ ಫಸ್ಟ್ ನಿಂದೆ. ಬೇಗ ಹೇಳು, ಬೇಗ ಹೇಳು.
ಬೇಗ ಹೇಳು, ಬೇಗ ಹೇಳು.
ನೀನು ಕೋಲೆ ಬಸವಂತರ.
ನೀನು ಓಲೆ ಬಸ್ಕೊಂತಾರ.
ಹಾ ಹಾ, yes yes, no no ಅನ್ನು.
ಹಾ ಹಾ, yes yes, no no ಅನ್ನು.
ಹಾ
ನೀನು ಕೋಲೆ ಬಸ್ವಂತಾರ. ಹಾ ಹಾ, yes yes, no no ಅನ್ನು.
ಹಾ ಹಾ, yes yes, no no ಅನ್ನು. ಕರೆಕ್ಟ್.
ನೀನು ಕೋಲೆ ಬಸ್ವಂತಾರ. ಹಾ ಹಾ, ಎಸ್ ಎಸ್,
ಸರ್ನ ಸರ್ನ, ಹಾ ಸರ್ನ ಸ್ವಲ್ಪ.
ಹಾ ಹಾ, yes yes, okay okay, no no ಅನ್ನು.
ಹುಡುಗಿ ನಾನು ನೋಡ್ಕೋತೀನಿ ಕಣೆ.
ನಾನು ನೋಡ್ಕೊತೀನಿ ಕಣೆ.
ಹಾ ಅಷ್ಟೇ, ಕರೆಕ್ಟ್. ಇರು, ನೋಡ್ತಾ ಇರು, ಆಕ್ಷನ್ ಅಂತೀನಿ, ನೋಡ್ತಾ ಇರು, ಇರು ಇರು, ಆಕ್ಷನ್ ಅಂತೀನಿ, ನೋಡ್ತಾ ಇರು, ಆಕ್ಷನ್.
ಬೇಗ ಬೇಗ ಹೇಳು, ಬೇಗ ಹೇಳು. ನೀನು ಕೋಲೆ ಬಸ್ಸಂತಾರ. ಹಾ ಹಾ, yes yes, okay okay, no no.
ಹಾ ರೆಡಿ, ಒನ್ ಮೋರ್ ಆಕ್ಷನ್. ನಿಂದೆ, ಬೇಗ ಹೇಳು, ಬೇಗ ಹೇಳು, action. One more, one more. ಅವಳು ತಪ್ಪು ಮಾಡಿದ್ಲಲ್ಲ, ನೀನು ಸ್ಟಾರ್ಟಿಂಗಿಂದ ಹೇಳಬೇಕು.
ಬೇಗ
ಅವಳು ತಪ್ಪು ಮಾಡಿದ್ಲಲ್ಲ, ಬೆಬೆ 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 ಅಂದ್ಲಲ್ಲ, ನೀನು ಇವಾಗ ಸ್ಟಾರ್ಟಿಂಗಿಂದ ವಾಪಸ್ ಹೇಳಬೇಕು. ಬೇಗ ಹೇಳು, ಬೇಗ ಹೇಳು ಅಂತ ನೋಡ್ತಾ ಇರು.
ಹೇಳು, ಬೇಗ ಹೇಳು,
ಇರು ಇರು, ಗಾಡಿ ಗಾಡಿ ಇರು, ಗಾಡಿ ಸೌಂಡ್ ಗಾಡಿ ಇರು. ಯಾರಾದ್ರೂ ತಪ್ಪಾಗ್ಬಿಟ್ರೆ ಡೈಲಾಗು ಒನ್ ಮೋರ್ ಬರುತ್ತೆ, ವಾಪಸ್ ಹೇಳ್ಬೇಕು. ನೋಡ್ತಾ ಇರು. ಆಕ್ಷನ್,
ಬೇಗ ಹೇಳು, ಬೇಗ ಹೇಳು.
ಆಕ್ಷನ್.
ನಿನ್ ಕೆಲಸನ ಅದ.
ಗೊತ್ತೇ ಆಗಲ್ವಲ್ಲ.
ಗೊತ್ತಾಗಲ್ವಲ್ಲ,
ಆಕ್ಷನ್. ಗೊತ್ತೇ ಆಗಲ್ವಲ್ಲ.
ಗೊತ್ತೇ ಆಗಲ್ವಲ್ಲ.
ಬಲೆ ಇದ್ಯಾ?
ಬಲೇ ಇದೆ,
ಹಂಗಲ್ಲ. ಹಾ ಹಾ, ಬಲೆ ಇದ್ಯಾ? ಹಾ ಹಾ ಹಾ, ಬಲೆ ಇದ್ಯಾ? ಆಕ್ಷನ್, ಆಕ್ಷನ್.
ಬಲೇ ಇದೆ.
ಬರೇ ಇದೆಯಾ?
ಅಷ್ಟೇ, ಮುಗ್ದೋಯ್ತು. ಹಾ.
ಎಸ್ಕೇಪ್ ಆಗಕ್ ಆಗಲ್ಲ.
ಗೊತ್ತಾಯ್ತಾ?
ಗೊತ್ತಾಯ್ತಾ?
ನಿಜ ಹೇಳು.
ನಿಜ ಹೇಳು.
ಯಾವಾಗಿಂದ ಹೊಟ್ಟೆ ನೋವು, ಎಲ್ಲಿ ಹೊಟ್ಟೆ ನೋವು?
ಯಾವಾಗಿಂದ ಹೊಟ್ಟೆ ನೋವು, ಎಲ್ಲಿ ಹೊಟ್ಟೆ ನೋವು?
ಹಾ, ಇನ್ನೊಂದ್ಸರಿ. ಏ, ಏನಿದು?
ಏಯ್, ಏನಿದು?
ಅವಳಿಗೆ ಇವಳಿಗೆ ಏನೇನು ಹೇಳ್ಕೊಡ್ತಿದ್ಯಾ?
ಇವಳಿಗೆ ಏನೇನೋ ಹೇಳ್ಕೊಡ್ತಿದ್ಯಾ?
ಹಾ, ನೀನ್ ನನ್ನ ಹತ್ರ ಸುಳ್ಳು ಹೇಳಿ.
ನೀನ್ ನನ್ನ ಹತ್ರ ಸುಳ್ಳು ಹೇಳಿ ಎಸ್ಕೇಪ್ ಆಗಲ್ಲ.
ಗೊತ್ತಾಯ್ತಾ?
ಗೊತ್ತಾಯ್ತಾ?
ನಿಜ ಹೇಳು.
ನಿಜ ಹೇಳು.
ಯಾವಾಗಿಂದ ಹೊಟ್ಟೆ ನೋವು, ಎಲ್ಲಿ ಹೊಟ್ಟೆ ನೋವು?
ಯಾವಾಗಿಂದ ಹೊಟ್ಟೆ ನೋವು, ಎಲ್ಲಿ ಹೊಟ್ಟೆ ನೋವು?
ಹಂಗೆ ಯಾಕೆ ಮಾಡ್ಬೇಕು ಗೊತ್ತಾ? ಚೆನ್ನಾಗಿರುತ್ತೆ.
ಏ.
ಆ ಆ, ಹೇಳು. ಏ, ಏನದು? ಅವಳಿಗೆ ಏನೇನೋ ಹೇಳ್ಕೊಡ್ತಿದ್ಯಾ?
ಏಯ್, ಏನದು? ಇವಳಿಗೆ ಏನೇನೋ ಹೇಳ್ಕೊಡ್. ಏಯ್, ಇವಳಿಗೆ ಏನ್ ಹೇಳ್ಕೊಡ್ತಿದ್ಯಾ? ನನ್ನ ಹತ್ರ ಸುಳ್ಳು ಹೇಳಿ ಎಸ್ಕೇಪ್ ಆಗಕ್ಕಾಗಲ್ಲ, ಗೊತ್ತಾಯ್ತಾ?
ಟರ್ನ್ ಆಗು, ಕ್ಯಾಮ್ರಾ ಎಲ್ಲಿದೆ? ಹಾ.
ಗೊತ್ತಾಯ್ತಾ? ನಿಜ ಹೇಳು, ಎಲ್ಲಿ ಹೊಟ್ಟೆ ನೋವು, ಯಾವಾಗಿಂದ ಹೊಟ್ಟೆ ನೋವು? ಇಲ್ಲಿ ಹೊಟ್ಟೆ ನೋವು.
ಹೂವನ್ನೇ ಹೂವನ್ನೇ. ಹೌದು ಹೌದು, ಜೋರು. ಹೌದು ಹೌದು. ಹಾ, ಜೋರಾಗಿ ಹೇಳ್ಬೇಕು. ರೆಡಿ.
ನಮ್ ಸ್ಟಾರ್ಟಿಂಗ್ ಇವಳಿಗೆ. ಏಯ್, ಏನದು? ಅವಳಿಗೇನೇನೋ ಹೇಳ್ಕೊಡ್ತಿದ್ಯಾ?
ಪುಟ್ಟ, ಅಕ್ಕ ಮಾತಾಡೋ, ಅಕ್ಕ ನೋಡ್ಬೇಕು. ಅಕ್ಕ ಮಾತಾಡೋ, ಅಕ್ಕನ ಫಸ್ಟ್ ಅವಳನ್ನ ನೋಡ್ತಾ ಇರು. ಆಕ್ಷನ್.
ಏಯ್, ಏನದು? ಅವಳಿಗೇನೇನೋ ಹೇಳ್ಕೊಡ್.
ರೆಡಿ. ಇರ್ಲಿ ಇರ್ಲಿ, ಸ್ವಲ್ಪ ಸುಮ್ಮನೆ ಇರು ಸೃಷ್ಟಿ. ನೋಡ್ತಾ ಇರೋ, ನೋಡ್ತಾ ಇರೋ ಅಲ್ಲಿ ಮಗುನ. ಆಕ್ಷನ್.
ಏಯ್, ಏನದು? ಇವಳಿಗೇನೇನೋ ಹೇಳ್ಕೊಡ್ತಿದ್ಯಾ? ನನ್ನ ಹತ್ರ ಸುಳ್ಳು ಹೇಳಿ ಎಸ್ಕೇಪ್ ಆಗಕ್ಕಾಗಲ್ಲ, ಗೊತ್ತಾಯ್ತಾ? ನಿಜ ಹೇಳು, ಎಲ್ಲಿ ಹೊಟ್ಟೆ ನೋವು, ಯಾವಾಗಿಂದ ಹೊಟ್ಟೆ ನೋವು? ಇಲ್ಲಿ ಹೊಟ್ಟೆ ನೋವು ಅಕ್ಕ. ಹೂನೆ ಹೂನೆ.
ಹೌದು ಹೌದು ಅನ್ಬೇಕು ಜೋರು.
ಸ್ಟಾರ್ಟಿಂಗ್ ನಾನು.
ಆ ಸ್ಟಾರ್ಟಿಂಗಿಂದ ಸರ್. ಅವಳು ಫುಲ್ ಅಲ್ಲಿ ಏನೂ ಕಾಣಿಸ್ತಿಲ್ಲ. ಆಕ್ಷನ್.
ಏಯ್, ನಿಜ ಹೇಳು, ಇವಳಿಗೇನೇನು ಹೇಳ್.
ನಿಂದೊಂದು ಪ್ರಾಬ್ಲಮ್ ಕಣೆ, ನಿಂಗೊಂದು ಅಸಿಸ್ಟೆಂಟ್ ಬರಬೇಕು. ಏನದ ಅವಳಿಗೆ ಏನೇನು ಹೇಳ್ಕೊಡ್ತಿದ್ಯಾ? ಪುಟ್ಟ, ಅಲ್ಲಿ ನೋಡ್ತಾ ಇರು. ಆಕ್ಷನ್.
ಏಯ್, ನಿಜ ಹೇಳು, ಇವಳಿಗೇನೇನು ಹೇಳ್.
ನಿಂದೊಂದು ಪ್ರಾಬ್ಲಮ್ ಕಣೆ, ನಿಂಗೊಂದು ಅಸಿಸ್ಟೆಂಟ್ ಬರಬೇಕು. ಏನದ ಅವಳಿಗೆ ಏನೇನು ಹೇಳ್ಕೊಡ್ತಿದ್ಯಾ? ಪುಟ್ಟ, ಅಲ್ಲಿ ನೋಡ್ತಾ ಇರು, ಅಲ್ಲಿ ನೋಡ್ತಾ ಇರು ಅವಳನ್ನ. ನನಗೆ ಸಾಕಾಗ್ಬಿಡುತ್ತೆ ಹೇಳಿ ಹೇಳಿ. ಆಕ್ಷನ್.
ಏಯ್, ಏನದು? ಅವಳಿಗೇನೇನೋ ಹೇಳ್ಕೊಡ್ತಿದ್ಯಾ? ನನ್ನ ಹತ್ರ ಸುಳ್ಳು ಹೇಳಿ ಎಸ್ಕೇಪ್ ಆಗಕ್ಕಾಗಲ್ಲ. ನಿಜ ಹೇಳು, ಎಲ್ಲಿ ಹೊಟ್ಟೆ ನೋವು, ಯಾವಾಗಿಂದ ಹೊಟ್ಟೆ ನೋವು? ಇಲ್ಲಿ ಹೊಟ್ಟೆ ನೋವು ಅಕ್ಕ. ಹೂನೆ ಹೂನೆ.
ಜೋರಾಗಿ ಹೇಳು. ಹೌದು ಹೌದು, ಇಲ್ಲಿ ಹೊಟ್ಟೆ ನೋವು. ಆಕ್ಷನ್.
ಇಲ್ಲೇ ಹೊಟ್ಟೆ ನೋವು.
ಆ ಕಣ್ಣರು ಇರು ಇರು, ಆಕ್ಷನ್ ಅಂತೀನಿ, ಮಾತಾಡಬಾರ್ದು.
ಹೌದು.
ಆಕ್ಷನ್ ಅಂದಮೇಲೆ ಹೌದು ಹೌದು ಇಲ್ಲಿ ಹೊಟ್ಟೆ ನೋವನ್ನು ನೋಡ್ತಾ ಇರು ಪುಟ್ಟ. ಆಕ್ಷನ್. ಇರು, ನಿನಗೆ ಮನೇಲಿ ಮಾತಾಡ್ತಾರೆ ಮಾತಾಡ. ಇರು, ನಿಂಗೆ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ಇಂಜೆಕ್ಷನ್ ಕೊಡಿಸ್ತೀನಿ.
ಇರು, ನಿನ್ಗೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಡಿಸ್ತೀನಿ.
ಇಂಜೆಕ್ಷನ್ ಕೊಡಿಸ್ತೀನಿ. ಹಾ, ಆ ಥರ ಸ್ವಲ್ಪ ನ್ಯಾಚುರಲ್ ಆಗಿ ಮಾತಾಡು. ಆಕ್ಷನ್.
ಒಂದ್ ಕೆಲ್ಸ ಮಾಡ, ಅವಳಿಗೆ ಅಲ್ಲಿ ತಾನೇ ಹೊಟ್ಟೆ ನೋವು, ನಾಯಿ ಕಚ್ಚಿದಾಗ ಅದ್ರ ಸುತ್ತ ಇಂಜೆಕ್ಷನ್ ಕೊಡಕ್ ಹೇಳು.
ಅಲ್ಲ, ನಾಯಿ ಕಚ್ಚಿದಾಗ ಅದ್ರ ಸುತ್ತ ಇಂಜೆಕ್ಷನ್ ಕೊಡ್ತಾರಲ್ಲ, ಹಾಗೆ ಕೊಡಕ್ಕೆ ಹೇಳು. ಆಕ್ಷನ್.